ಅಣ್ಣ ತಾಂಡಿದ್ದ ಸಾಕಕ್ಕೆ ಏನ್ ರೇಟಿಗೆ ತಾಂಡ್ರ ಅಣ್ಣ? 6,500 ಒಂದ್ ತಾಂಡ್ರಿ. 6,500 ರೂಪಾಯಿ ಒಂದ್ರ ತಾಂಡ್ರ ನೋಡ್ರಿ. ಪಟ್ಲಿ ಮರಿ ಎಲ್ಲ ಅಣ್ಣ, ಎಲ್ಲ ಪಟ್ಲಿ ಮರಿ 6,500 ರೂಪಾಯಿ ಒಂದ್ ತಾಂಡಿದಾರ ಸಾಕಕ್ಕೆ ನೋಡ್ರಿ. ಪ್ರತಿ ಬುಧವಾರ Kudligi ಮಾರ್ಕೆಟ್ Kuri market ನಡೀತದೆ ಪ್ರತಿ ಬುಧವಾರ. ಬರೀ ಕುರಿದೇ ಒಂದ್ ನಡೆಯಲ್ಲ, ಹಸುದು ಓರಿದು ಮೂರು ಮಾರ್ಕೆಟ್ ನಡೀತವೆ ಪ್ರತಿ ಬುಧವಾರ ನೋಡ್ರಿ. ಆ ಲೈನ್ ಎಲ್ಲ ಹೆಣ್ಗುರಿನೇ ಇರೋದು, ಈ ಲೈನ್ ಎಲ್ಲ ಟಗರು. ಹೋದ್ ಸತಿನೂ ಬಂದು ವಿಡಿಯೋ ಮಾಡಿದ್ದೆ, ಮಳೆ ಬರ್ತಾ ಇತ್ತು, ಮಳೆ ಬಂದು ಎಲ್ಲ ಕೆಸರಾಗಿತ್ತು. ಈ ವಾರ ಹಂಗೆ ಆಗ್ಬಿಟ್ಟಿದೆ. ನೋಡೋಣ, ಕೇಳ್ತೀನಿ ಏನೇನ್ ರೇಟ್ ಇದಾವೆ ಅಂತ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? 34,000 ರೂಪಾಯಿ ಜೊತೆನಾ? ಏನ್ ರೇಟಿಗೆ ಕೇಳ್ತೀರ ಅಣ್ಣ ಮಾರ್ಕೆಟು?
28, 30 ಕೇಳ್ತಿದ್ದಾರೆ.
ಏನ್ ರೇಟಿಗೆ ಮಾಡ್ಕೊಡ್ಬೇಕಂತ?
30ರ ಮೇಲೆ ಬರೋಣ.
30ರ ಮೇಲೆ ನೋಡ್ರಿ, ಚೆನ್ನಾಗಿದಾವೆ ಎರಡು. ಅಣ್ಣ ಅಲ್ಲಿ ಹಾಕಿಲ್ಲ ಅಲ್ಲ, ಇನ್ನ ಹಾಕಿಲ್ಲ ಇನ್ನ ಎರಡಲ್ಲಿ.
ಹಾಕಿಲ್ಲ.
ನೋಡ್ರಿ Kudligi ಮಾರ್ಕೆಟ್ ಬರ್ಬೋದು, ವ್ಯಾಪಾರಕ್ಕೆ ಯಾರನ್ನ ಬರೋರು ಚೆನ್ನಾಗಿದಾವೆ. ಫಸ್ಟ್ನೇ ವಾರ ಒಂದು 3 ವಾರದ ಕೆಳ ಮಾಡಿದ್ದೆ ವಿಡಿಯೋ, ಮತ್ತೆ ಮಾಡ್ತಾ ಇದ್ದೀನಿ. ಚೆನ್ನಾಗಿದಾವೆ ನೋಡ್ರಿ, ತೋರಿಸ್ತೀನಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಟಗರು?
ಅಗ್ರು ಬರಕಲ್ರಿ, ತಗೊಂಬರ್ರಿನ.
ಇರ್ಲಿ ಹೇಳ್ರಿ, ಬರ್ತಾರೆ ಈ ವಾರ ಅಲ್ಲ ಅಂದ್ರೆ ಮುಂದಿನ ವಾರ ಆದ್ರೂ ಜನ ಬರ್ತಾರೆ.
22,000.
22,000 ರೂಪಾಯಿ ಹೇಳ್ತಾರೆ. ಎಷ್ಟೆಲ್ಲ ಆಗ್ಯದವಣ್ಣ?
ನಾಲ್ಕಲ್ಲ.
ನಾಲ್ಕಲ್ಲು ನೋಡ್ರಿ. ಟಗರ್ ಸಖತ್ತಾಗೈತೆ. ಇಬ್ರು ಎಳಿತಿದಾರೆ, ಅಣ್ಣಾರು ಈಗ ಈ ಅಣ್ಣಾರು ಸೇರಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಇದು 28.5 ಹೇಳಿ.
28.5. ಎಷ್ಟಲ್ಲಿ ಹಾಕಿದ್ಯಾ ಅಣ್ಣ?
ಎರಡಲ್ಲಿ.
ಎರಡಲ್ಲಿದೆ, ಎರಡಲ್ಲಿದೆ ನೋಡ್ರಿ, 28.5. ಅಣ್ಣ ಏನಣ್ಣ ಎರಡಲ್ಲಿಗೆ ಏನ್ ತೂಕ ಬರ್ಬೋದು ಅಣ್ಣ ಅವರೇಜು?
ಒಂದು 28ರಿಂದ 30 ಕೆಜಿ ಬರುತ್ತೆ.
ನೋಡಿ 28ರಿಂದ 30 ಕೆಜಿ ಬರುತ್ತಂತೆ ಅಣ್ಣ. ಇನ್ನೂ ಯಾರು ಕೇಳಿಲ್ಲ ಅಣ್ಣ?
ಹೇಳಿದಾರೆ 23, 24.
23, 24 ಕೇಳ್ಯಾರಂತೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ?
ಒಂದು 25, 26.
25, 26. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
35.
35,000 ರೂಪಾಯಿ ಹೇಳ್ತಾರೆ ನೋಡಿ. ಎಷ್ಟಲ್ಲಿ ಮಾಡಿದ್ ಯಜಮಾನ್ರೆ?
ಎರಡಲ್ಲಿ.
ಎರಡಲ್ಲಾಗೈತೆ. 35,000 ರೂಪಾಯಿ. ಏನ್ ರೇಟಿಗೆ ಕೇಳ್ತಾ ಇದಾರೆ ಯಜಮಾನ್ರೆ?
ಇನ್ನೂ ಕೇಳಿಲ್ಲ.
ಇನ್ನ ಕೇಳಿಲ್ಲ. ಚೆನ್ನಾಯ್ತು ನೋಡ್ರಿ ಟಗರು.
ಅಣ್ಣ ಎರಡು ನಿಮ್ಮವಣ?
ನಮ್ಮ
ಏನ್ ರೇಟ್ ಹೇಳ್ತೀರಣ್ಣ?
ಒಂದೊಂದು 28 ಹಂಗೆ.
ಒಂದೊಂದು 28,000 ರೂಪಾಯಿ ಹೇಳ್ತಾರೆ ನೋಡ್ರಿ ಅಣ್ಣ. ಅಲ್ಲಿ ಮಾಡಿದವಣ?
ಮರಿ ಕುರಿ ಒಂದು ಹಾಲು ಮಾಡಿ.
ಒಂದ್ ಅಲ್ಲಿ ಮಾಡೈತೆ, ಒಂದ್ ಮರಿ, ಎರಡು ಅಲ್ಲಾಗೈತೆ ಒಂದು
ಒಂದು ಎರಡಲ್ಲ ಒಂದು ಮರಿ.
ನೋಡ್ರಿ. ಒಂದ್ ಮರಿ, ಇದೇ ಮರಿ ಕುರಿ ಅಣ್ಣ, ಇದೇ ಮರಿ ಕುರಿ ಅಂತ ನೋಡ್ರಿ. ಇದು ಎರಡು ಅಲ್ಲಾಗೈತಿ ಇದು ನೋಡ್ರಿ. ಯಾರನ್ನ ಕಣ ಆಡ್ಸಕ್ ಬೇಕು ಅನ್ನೋರು ಬರ್ಬೋದು Kudligi ಮಾರ್ಕೆಟ್. ಚೆನ್ನಾಗಿರೋ ಬರ್ತಾವೆ. ಏನ್ ರೇಟ್ ಹೇಳ್ತೀಯ ಅಣ್ಣ ಕೆಂಗುರಿ ಜೊತೆ?
ಜೊತೆ 32.
35,000 ರೂಪಾಯಿ ಜೊತೆ, 32,000 ರೂಪಾಯಿ ಜೊತೆ ಹೇಳ್ತಾರೆ ನೋಡ್ರಿ ಅಣ್ಣಾರ್ ಕೆಂಗೂರಿ.
32.
ಏನ್ ರೇಟ್ ಹೇಳ್ತೀಯ ಪೀಟ್ ಅಣ್ಣ? ಏನ್ ರೇಟ್ ಹೇಳ್ತೀಯ ಅಣ್ಣ? ಇದು 18,000.
18,000.
ಅಲ್ಲಿ ಹಾಕಿದೀಯಾ?
ಇಲ್ಲ,
ಹಾಕಿಲ್ಲ ಇನ್ನ. 18,000 ರೂಪಾಯಿ ಹೇಳ್ತಾರಲ್ಲ. ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟಾಗಿ?
14.5 ಕೇಳ್ತಾರೆ.
14.5 ಕೇಳ್ತಿದಾರೆ ಅಂತ ನೋಡ್ರಿ. ನೋಡ್ರಿ, ಒಳ್ಳೊಳ್ಳೆ ಒಳ್ಳೊಳ್ಳೆ ಮರಿ ಟಗರು ಬಂದಿದಾವೆ, ಬಹಳ ಚೆನ್ನಾಗಿದಾವ ಮರಿ ಟಗರು ನೋಡ್ರಿ. ಇದು ಮರಿ ಟಗರು ಬಹಳ ಚೆನ್ನಾಗೈತೆ. ಏನ್ ರೇಟ್ ಅಣ್ಣ ಟಗರು? ಏನ್ ರೇಟು? 19,500 ರೂಪಾಯಿ ಹೇಳ್ತಾರೆ ನೋಡ್ರಿ. ಅಲ್ಲಿ ಹಾಕಿದೀಯಾ? ಇನ್ನ ಇಲ್ಲ. 19,500 ರೂಪಾಯಿ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಒಂದೊಂದು?
ಒಂದೊಂದು 14 ಹಂಗೆ ಹೇಳಿವ್ರಿ.
14,000 ರೂಪಾಯಿ ಹಂಗೆ ಹೇಳಿದ್ರಿ ನೋಡ್ರಿ. ಏನ್ ರೇಟ್ ಕೇಳ್ತಿದಾರೆ ಅಣ್ಣ ಮಾರ್ಕೆಟ್?
ಅವರು 11, 12 ಕೇಳ್ತಾರೆ.
11, 12. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತಣ್ಣ?
ನಾವೊಂದು 13 ಬಂದರೆ ಬಿಟ್ಕೊಡೋಣ.
13 ಬಂದ್ರೆ ಬಿಟ್ಕೊಡೋದು ನೋಡ್ರಿ. ವ್ಯಾಪಾರ ಓಸು ಕೋಸು ವ್ಯಾಪಾರ ಕರೆಕ್ಟ್ ಐತೆ. ಏನ್ ರೇಟ್ ಹೇಳ್ತಣ್ಣ ಸಿಂಗಲ್ಲು? 10,500 ರೂಪಾಯಿ ಹೇಳ್ತಿದಾರೆ ನೋಡ್ರಿ ಸಿಂಗಲ್ ಕೆಂಗೂರಿ. ಚೆನ್ನಾಗೈತೆ ನೋಡ್ರಿ ಟಗರು, ತೋರಿಸ್ತೀನಿ ಮಕ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಟಗರು? 23. ಎಷ್ಟಲ್ಲಿ ಮಾಡೈತಣ್ಣ? ಎರಡಲ್ಲಾಗೈತೆ ಅಂತ ನೋಡ್ರಿ. 23,000 ರೂಪಾಯಿ ಟಗರು. ಅವರೇಜ್ ಏನ್ ತೂಕ ಬರ್ಬೋದು ಅಣ್ಣ? ಗೊತ್ತಿಲ್ಲ. ಏನ್ ರೇಟಿಗೆ ಕೇಳ್ತೀರ ಅಣ್ಣ ಮಾರ್ಕೆಟ್? ಇನ್ನು ಯಾರು ಕೇಳಿಲ್ಲ ಅಂತ ನೋಡ್ರಿ. ಇನ್ನ ಹಂಗಾರೆ ಮಾರ್ಕೆಟ್ ಈಗ ಸ್ಟಾರ್ಟ್ ಆಗೈತೆ.
ಹೋಗೋಣ, ಇವಾಗ ಸ್ಟಾರ್ಟ್ ಆಯ್ತು.
ಇವಾಗ ಸ್ಟಾರ್ಟ್ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅಣ್ಣ Kudligi ಮಾರ್ಕೆಟ್?
6 ಗಂಟೆಯಿಂದ, 6 ಗಂಟೆ, 6 ಗಂಟೆ ಸ್ಟಾರ್ಟ್.
6ರಿಂದ 6:30. ಮುಗಿಯೋದು
10.
11 ಗಂಟೆ.
10:30 11 ಗಂಟೆಗೆ.
11 ಗಂಟೆ.
10:30 11 ಗಂಟೆ ಮುಗಿತದ ನೋಡ್ರಿ. ಬರೋರು ಬರ್ಬೋದು ವ್ಯಾಪಾರ ಮಾಡಕ್ ಕಣಕ್ಕೆ. ಒಳ್ಳೊಳ್ಳೆ ಟಗರು ಬರ್ತವೆ ಮತ್ತೆ ಕೆಂಗುರಿನೂ ಬರ್ತವೆ ನೋಡ್ರಿ. ಇವ್ರದ್ದು ಕುರಿ ಫಾರಂ ಇದೆ ಅಂತೆ. ಇವ್ರ ನಂಬರು ಎಲ್ಲ ಕೊಡಿಸ್ತೀನಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಇವು
ಇವು 16,000 ಹೆಂಗೆ ಹೇಳ್ತೀವಣ್ಣ?
16,500 ರೂಪಾಯಿ ಒಂದು ಕೆಂಗುರಿನ ಎಲ್ಲ.
ಹ್ಞೂ, ಕೆಂಗೂರು ಎಲ್ಲ
ಇದು ಅಮೀನಗಡ. ಇದು
ಇದು ಅಮ್ಮಿನ ಗಡ. 16,500 ರೂಪಾಯಿ. ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟು?
ಹೇಳಿದಾರೆ, ನಾವು 15,000 ಕೇಳಿದ್ದಾರೆ.
15,000 ಹಂಗೆ ಕೇಳಿದಾರೆ.
ಹಾಂ, ಕೇಳಿದ್ದಾರೆ.
ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತ?
ನಾವು 15 ಅಂದ್ರೆ ಕೊಡೋದು.
ಬಿಟ್ಕೊಡ್ತೀರಾ ಅಣ್ಣ? ಫಾರಮ್ ಇದೆಯಾ?
ಫಾರಮ್ ಇದೆ ಒಂದು ಇಲ್ಲಿ ಕೂಡ್ಲಿ ಹತ್ರ ಗೋವಿಂದಗಿರಿ ತಂಡ, 2 ಕಿಲೋಮೀಟರ್.
ಎಲ್ಲಿ, ಯಾವ ಊರಾಗೆ? ಎಷ್ಟು ಕಿಲೋಮೀಟರ್ ಆಗ್ಬೋದು? ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
7975466431. ಮರಿ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫಾರಮ್ ಇದಾವೆ, ಬೇಕಾದ ಮರಿ
ಕೊಡಿಸ್ತೀರಾ ಮತ್ತೆ ಕೊಡ್ತೀರಾ?
ಕೊಡ್ತೀವಿ.
ನೋಡ್ರಿ, ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳಾರು ಕೂಡ್ಲಿಗಿ ಸುತ್ತಮುತ್ತ ಮಾಡ್ಕೊಳ್ಳಿ. ಫಾರಮ್ನಾಗು ಮರಿದಾವಂತ. ಕೆಂಗುರಿನೇ ಇರೋದಾ ನೋಡ್ರಿ.
ಹಾಂ, ಕೆಂಗುರಿನೇ ಇದೆ.
ಯಾರನ್ನ ಮನೆ ಫಂಕ್ಷನಿಗೆ, ಜಾತ್ರೆಗೆ ಏನಾನ ಸಾಕಾಣಿಕೆಗೆ ಬೇಕಂದ್ರೆ ಮಾಡ್ಕೊಳ್ರಿ. ಚೆನ್ನಾಗಿದೆ ನೋಡ್ರಿ.
ಫೈಟರ್ ಮರಿ ಕೂಡ ಸಿಗ್ತಾವೆ.
ಫೈಟರ್ ಮರಿನೂ ಸಿಗ್ತಾವ?
ಫೈಟರ್ ಮರಿ ಕೂಡ ಸಿಗ್ತಾವೆ ನಮ್ಮ ಕಡೆ.
ಹಾಂ, ಈಗ ಆಲ್ರೆಡಿ ಇದಾವೆ
ಆಯ್ತಾವೆ, ನಾವು ಸಂಜೆಗೆ ಹಾಕಿಲ್ಲ, ಮನೆಗೆ ಅದಾವೆ.
ಮನೆಗೆ ಇದಾವೆ, ಸಂತೆಗೆ ಹಾಕಿಲ್ಲ
ಅವು ಕೂಡ ವ್ಯಾಪಾರ ಮಾಡ್ತೀವಿ, ಇದು ವ್ಯಾಪಾರ ಮಾಡ್ತೀವಿ. ಬಟ್ ಫಾರಮ್ ಮರಿ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ತೀವಿ.
ನೋಡ್ರಿ. ಇವ್ರ ನಂಬರ್ ಹೇಳಿದ್ರಲ್ಲ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಹಾಂ,
15.5 ಹೇಳಿ ನೋಡಿ.
15,500.
ಎಷ್ಟು ಹೇಳಿ?
ಒಂದು 14.5 ಬಂದ್ರೆ ಬಿಡ್ತೀವಿ.
15.5 ಹೇಳ್ತಾರೆ. ಫೈನಲ್ 14, 14.5 ಬಂದ್ರೆ ಬಿಟ್ಕೊಡ್ತಾರಂತೆ.
ಇವೇನು ತಗೊಂಡು ಹೋಗಂಗಿಲ್ಲಲ್ಲಪ್ಪ, ವಿಡಿಯೋ ಮಾಡ್ತಾರೆ.
ಅಲ್ಲ, ಆದ್ರೂ ಯಾರನ್ನ ನೋಡಿದಾರು ಮಾರ್ಕೆಟೇ ಗೊತ್ತಿಲ್ದಾರೆ ಎಷ್ಟೋ ಜನ ಇದಾರೆ. ಕೂಡ್ಲಿಗಿ ಮಾರ್ಕೆಟ್ ಹೋಸತಿ ವಿಡಿಯೋ ಮಾಡ್ದ ಭಾಳ ಜನ ಫೋನ್ ಮಾಡಿದ್ರು.
13.5 ಬಂದ್ರೆ ಬಿಡ್ತೀವಣ್ಣ.
ಹಾ ನೋಡ್ರಿ, 13.5 ಬಂದು ಬಿಡ್ತಾರಂತೆ.
14.5 ಕೂಡ ಇಲ್ಲ.
ಅಲ್ಲ,
ಸುಮ್ಮನೆ ಯಾಕೆ ಕರ್ಕಂತ ಕುಂದ್ರಬೇಕು ಇಲ್ಲಿ?
ಅದೇನಿಲ್ಲ ಬಿಡ್ರಿ,
13.5 ಬಂದ್ರೆ ಬಿಟ್ಬಿಡು.
ಲಾಸ್ಟ್ ರೇಟ್ 13.5 ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವೆ ಎಲ್ಲ, ಗಟ್ಟಿ ಮರಿನೇ ಇರೋದು, ಗಟ್ಟಿ ಇದೆ, ಚೆನ್ನಾಗಿದೆ ನೋಡ್ರಿ. ಅಣ್ಣ 18.5ಗೆ 18.5 ಕೊಡ್ತೀನಿ ಅಂತತೆ. ಒಂದು ಸಿಂಗಲ್ 18.5 ಅಣ್ಣ, 18.5.
18.5,
ಏನ್ ರೇಟ್ ಕೇಳಿದ್ರಣ್ಣ ಅವರು?
16.5, 15.5.
15.5 ಕೇಳಿದ್ರು ಅಣ್ಣ. 18.5 ಬಿಟ್ಕೊಡ್ತೀನಿ, 18.5 ಬಿಟ್ಕೊಡ್ತೀನಿ ಅಂತ ಹೇಳ್ತೈತೆ. ಚೆನ್ನಾಗಿದಾವೆ ಎರಡು. ಅಣ್ಣ ಏನಣ್ಣ ನಿಮ್ಮ ಮಾರ್ಕೆಟ್ ಜಾಸ್ತಿ ಕೆಂಗೂರಿನ?
ಹೆಂಗೂರಿ ಎಲ್ಲ ಸರಿ ಹೆಂಗೂರಿನೇ ಜಾಸ್ತಿ.
ಹಾ, ಕೆಂಗೂರಿನೇ ಜಾಸ್ತಿ. ಚೆನ್ನಾಗಿದಾವ
ಕೆಂಪು ಕುರಿನೇ ಅದಾವ, ಕಡಿ ಕರಿ ಕುರಿನೇ
ಅಣ್ಣ. ಏನ್ ರೇಟ್ ಹೇಳ್ತೀಯ ಅಣ್ಣ? ಏನ್ ರೇಟ್ ಹೇಳ್ತೀಯ?
20 ಹೇಳಿದ್ದೀನಿ ಅಣ್ಣ.
ಇದು ಮಾಡ್ಕೊಳಕತ್ತೀವಿ.
20,000 ರೂಪಾಯಿ ಹೇಳಿದ್ರೆ. ಏನ್ ರೇಟ್ ಕೇಳ್ತಿದಾರೆ ಅಣ್ಣ ಮಾರ್ಕೆಟ್?
ಅವರು 18 18
ಏನ್ ರೇಟ್ ಮಾಡ್ಕೊಡ್ಬೇಕಂತ ಅಣ್ಣ?
20 ಬಂದ್ರೆ ಬಿಟ್ಟು.
ಅಲ್ಲಿ ಹಾಕಿದೀಯ ಅಣ್ಣ? ಅಲ್ಲೇ ಇನ್ನು ಅಲ್ಲಿ ಹಾಕಿಲ್ಲ ಅಂತ ನೋಡ್ರಿ.
ಅಲ್ಲ ಹಾಕಿಲ್ಲ.
ಚೆನ್ನಾಗೈತೆ. ಮೂತಿ ನೋಡ್ರಿ ಎಷ್ಟು ಚೆನ್ನಾಗಿದೆ.
ಅಣ್ಣ ಎಷ್ಟಲ್ಲಿ ಮರಿ ಅಣ್ಣ?
ನಾಲ್ಕಲ್ ಮರಿ ಅಣ್ಣ, ಕುರಿ ಹೇಳೋದು ಬೀಜದ ಮರಿ.
ಬೀಜದ ಮರಿನಾ?
ಬೀಜದ ಮರಿ
ಹಾ ಅಣ್ಣ, ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ಇದನ್ನ?
ಅಣ್ಣ. ನಾವು ತಂದೆ ವ್ಯಾಪಾರ ಮಾಡ್ತೀವಿ ಅಣ್ಣ.
ತಂದು ವ್ಯಾಪಾರ ಮಾಡ್ತೀರಾ?
ತಂದೆ ವ್ಯಾಪಾರ ಮಾಡ್ತೀವಿ.
ವಾರ ವಾರ ಬರ್ತೀರಾ Kudligi?
ವಾರ ವಾರ ತರ್ತಾಣ, ಐದಾರು ಮರಿ ಬಂದೇ ಬರ್ತಾವ ನಮ್ಮ.
ನಿಮ್ಮ 5-6 ಮರಿ ಬಂದೇ ಬರ್ತವೆ, ಬರೇ ಬೀಜದ ಮರಿ.
ಬಂದೇ ಬರ್ತಾವೆ ಬೀಜದ ಮರಿಗಳು. ಬರೀ ಬೀಜದ ಮರಿ ತರೋದು
ಅಣ್ಣ, ಈ ಮಾರ್ಕೆಟ್ ಬಿಟ್ರೆ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಅಣ್ಣ. ಎಲ್ಲ ಮಾರ್ಕೆಟ್ ಹೋಗ್ತಾನೆ, ಹರಪನಹಳ್ಳಿ, ಬೊಮ್ಮನಹಳ್ಳಿ,
ಹರಪನಹಳ್ಳಿ, ಬೊಮ್ಮನಹಳ್ಳಿ, ರಾಂಪುರ, ಹಾ, ರಾಣೆಬೆನ್ನೂರು.
ರಾಂಪುರ, ರಾಣಿಬೆನ್ನೂರು, ಅಮೀನಗಡ, ಕೇರೂರು.
ಅಣ್ಣ, ನಿಮ್ ಬೀಜದ ಮರಿ ಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾ?
ಹಾಂ, ಕಾಂಟ್ಯಾಕ್ಟ್ ಮಾಡ್ಬೋದು ಅಣ್ಣ.
ಹೇಳ್ರಿ ಅಣ್ಣ, ನಂಬರ್ ಹೇಳಿರಿ ಅಣ್ಣ.
7676101765.
765. ನೋಡ್ರಿ, ಬೀಜದ ಮರಿ ಭಾಳ ಚೆನ್ನಾಗಿದೆ, 4 ಕಲ್ ಮರಿ ಅಂತೆ.
ನಾಲ್ಕಲ್ ಮರಿ ಅಣ್ಣ.
ಜಾಸ್ತಿ ಯಾವ ಸೈಡ್ ತರ್ತೀರ ಅಣ್ಣ ನೀವು?
ನಾವು ಅಮೀನಗಡ, ಕುಂಕುಪಳ್ಳಿ, ಸಿನ್ನೂರು, ಬಸವಬಾಗವಾಡಿ.
ಅಮೀನಗಡ, ಕುಂಕನಪಳ್ಳಿ. ಹಾಂ ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ 42 ಹೇಳಿನಿ.
42 ಹೇಳಿದ್ದೀರಾ. ಏನ್ ರೇಟಿಗೆ ಕೇಳ್ತಿದಾರಣ್ಣ?
ಅಣ್ಣ 31 ಕೇಳಕ್ಕೆ ಅಣ್ಣ.
31 ಕೇಳಕ್ಕೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತಣ್ಣ?
ಫೈನಲ್ 35 ಬಂದರೆ ಬಿಡೋಣ ಅಂತ ಮಾಡಿ.
ನೋಡ್ರಿ, ಫೈನಲ್ 35,000 ರೂಪಾಯಿ ಬಿಟ್ಕೊಡ್ತಾರಂತೆ. ಅಣ್ಣ, ಹೆಣ್ಗುರಿ ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ ಹೆಣ್ಗುರಿ? ತಗೊಂಡಿದ್ದ? ಏನ್ ರೇಟ್ ಇತ್ತು ಅಣ್ಣ? 18.5ಕ್ಕೆ ತಗೊಂಡ್ರಿ. ನೋಡ್ರಿ, ಹೆಣ್ಗುರಿ 18.5 ತಗೊಂಡಾರಂತೆ. ಸೂಲ್ ಆಗಿದೆಯಾ? ಅಲೆ ಸೂಲ್ ಆಗಿದೆಯಾ? ಆಗಿದೆ. ಹಾ ನೋಡ್ರಿ, ಇವು ಹೆಣ್ಗುರಿನೇ. ಇಲ್ಲೇನೆಲ್ಲ ಹೆಣ್ಗುರಿನೇ, ಇಷ್ಟು ಕೆಂಗುರಿನೇ ಜಾಸ್ತಿ ಬರೋದು. ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ?
14.5.
14.5. ಗಿಣಿಮೂತಿ ಎಲ್ಲ 14,500 ರೂಪಾಯಿ ಒಂದು ಹೇಳ್ತಾರೆ. ಅಣ್ಣ, ಟಗರ ಹೆಣ್ಗುರಿ ಅಣ್ಣ?
ಹೆಣ್ಗುರಿ.
ಹೆಣ್ಗುರಿ ಕೊಂಬಿದೆ, ಬರುತ್ತಲ್ಲ ಒಂದೊಂದಕ್ಕೆ. ಅಣ್ಣ, ಇದು ಹೆಣ್ಗುರಿನ ಟಗರ ಅಣ್ಣ?
ಹೆಣ್ಗುರಿ ಅದು.
ಇದು ಹೆಣ್ಗುರಿ, ಇದಕ್ಕೂ ಟಗರ ಇದೆ. ಏನ್ ರೇಟ್ ಹೇಳ್ತೀರ ಅಣ್ಣ?
18ಕ್ಕೆ ಮುಗ್ದತ್ತಲ್ಲಿ.
18ಕ್ಕೆ ತಗೊಂಡಿದ್ದೀರಾ? ನೋಡ್ರಿ, 18ಕ್ಕೆ ತಗೊಂಡಿದಾರ ಅಂತ. ಅಣ್ಣ, ಏನಕ್ಕೆ ತಗೊಂಡ್ರಿ?
ಹಬ್ಬ ಐತಿ.
ಹಬ್ಬ ಐತೆ. ಅಣ್ಣ, ಏನ್ ರೇಟ್ ಹೇಳ್ತೀರ ಅಣ್ಣ?
ನಾವು 21 ಹೇಳ್ತೀವಿ.
21,000 ರೂಪಾಯಿ ಹೇಳ್ತಿದಾರೆ ನೋಡ್ರಿ ಹೆಣ್ಗುರಿ. ನೋಡ್ರಿ, ಮರಿ ಪಟ್ಲಿ, ಮರಿ ಪಟ್ಲಿ. ಅಣ್ಣ, ಏನ್ ರೇಟ್ ಹೇಳ್ದೆ ಅಣ್ಣ ಮರಿ ಪಟ್ಲಿ? ಏನ್ ರೇಟ್ ಹೇಳ್ದೆ?
ಮರಿ ಐತಣ್ಣ ಇದು 11,000, 11,500 ಇದು.
11,500 ರೂಪಾಯಿ ಹೇಳ್ತಾರೆ ನೋಡ್ರಿ. ಏನ್ ರೇಟಿಗೆ ಮಾಡ್ಕೊಡ್ತೀರ ಅಣ್ಣ
ನಾವು ತಗೊಂಡಿರೋದು.
ನೀವು? 11,500 ರೂಪಾಯಿ ತಗೊಂಡಿದ್ದೀರಾ ಸಾಕಕ್ಕೆ?
ನೀವು 13,500 ಅಂದ್ರು, ನಾನು 11,500 ತಗೊಂಡು.
ಹಾ ನೋಡ್ರಿ, 13,500 ಅಂದ್ರಂತೆ, 11,500 ರೂಪಾಯಿ ತಗೊಂಡ್ರ ಅಣ್ಣ. ಇವನು ತಗೊಂಡಿದ್ದೆ ಅಣ್ಣ?
ಹಾಂ, ಇವು ತಗೊಂಡಿರೋದು.
ಇವೆಲ್ಲ ಏನೇನ್ ರೇಟ್ ಬಿದ್ವು ಅಣ್ಣ?
ಇವು 12,500,
ಇವೆರಡು 12,500ನಾ? ಹಾ ಹಾ,
ಇದು 10,000.
ಇದು 10,000 ರೂಪಾಯಿ ಅಂತ ನೋಡ್ರಿ. ಇವೆರಡು ಜೊತೆ 12,500. ಹ್ಞೂ, ಜೊತೆ.
ವ್ಯಾಪಾರಕ್ಕಿರೋದಕ್ಕ ಏನ್ ರೇಟ್ ಹೇಳ್ತೀರಕ್ಕ? ಇನ್ನೂ ಹೇಳಿಲ್ಲ. ಹಾ, ಚೆನ್ನಾಗಿದ್ದಾರೆ ನೋಡ್ರಿ, ಪಟ್ಲಿ ಮರಿ ಚೆನ್ನಾಗೈತೆ. ಏನ್ ರೇಟ್ ಅಣ್ಣ ಪಟ್ಲಿ ಮರಿ?
ಇವು 6,500, 7,000 ಬರ್ತದೆ.
6.5 7. ವಾರ ವಾರ ಬರ್ತೀರಣ್ಣ?
ವಾರ ವಾರ.
ಯಾವ್ಯಾವ ಸಂತೆ ಹೋಗ್ತೀರಣ್ಣ?
ನಾವು ಕಮ್ಮನಹಳ್ಳಿ, ಕುಕ್ಕನಪಳ್ಳಿ, ರಾಂಪುರ.
ಹಾ, ನಾಲ್ಕು ಸಂತೆ ಹೋಗ್ತೀರ ನೋಡ್ರಿ. ಪಟ್ಲಿ ಮರಿ ಚೆನ್ನಾಗಿರೋ ಹಾಕೊಂಬಂದಿದ್ದಾರೆ.
ಇದ್ರಾಗ
ಏನ್ ರೇಟ್ ಹೇಳ್ತೀಯಣ್ಣ ಇದು? ಇದು ಹಾ 15,000. 15,000 ರೂಪಾಯಿ ಹೇಳ್ತಾರೆ ಅಣ್ಣ. ಏನ್ ರೇಟ್ ಅಣ್ಣ ಪಟ್ಲಿ ಮರಿ?
ಅಣ್ಣ 8.5 ಹೇಳೀನಿ.
8,500 ರೂಪಾಯಿ ಹೇಳ್ತಾ ಇದಾರೆ. ಏನ್ ರೇಟಿಗೆ ಕೇಳ್ತಾರೆ ಅಣ್ಣ ಮಾರ್ಕೆಟ್?
ಅಣ್ಣ ಇದು 7 ರೂಪಾಯಿಗೆ ಏನು ಬಂದ್ರೆ ಕೊಡಕಣ.
7ರ ಮೇಲೆ ಬಂದ್ರೆ ಕೊಡ್ತೀರಾ? ಹಾ, 8,500 ರೂಪಾಯಿ ಹೇಳಿದಾರೆ. 7ರ ಮೇಲೆ 8 ಒಳ ಬಂದ್ರೆ ಕೊಡ್ತಾರ ನೋಡ್ರಿ, ಕೊಡ್ತಾರ ನೋಡ್ರಿ.
7,000 ಮೇಲೆ ಬಂದು ಕೊಡ್ತಾರೆ ನೋಡೋಣ.
7,000 ಮೇಲೆ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಏನ್ ರೇಟ್ ಹೇಳ್ತೀಯ ಗುರು ಎರಡು ಪಟ್ಲಿ ಮರಿ?
ಎರಡು ಬರೇ 8.5 ಹಂಗ್ ನೋಡ್ರಿ.
8,500 ಒಂದೊಂದು.
8,500 ಒಂದೊಂದು.
ಎಷ್ಟು ತಿಂಗಳವು?
ಇವ 8 ತಿಂಗಳವ್ರಿ.
ಒಂದೊಂದು 8 ತಿಂಗಳವು.
ಒಂದೊಂದ್ 8 ತಿಂಗಳು.
ಏನ್ ರೇಟಿಗೆ ಮಾಡ್ಕೊಡ್ತೀಯ ಗುರು?
7.5 ಬಂದ್ರೆ ಕೊಡ್ತೀನಿ ನೋಡ್ರಿ.
ನೋಡ್ರಿ, 7.5 ಬಂದ್ರೆ ಕೊಡ್ತಾರಂತೆ.
7.5 ಬಂದ್ರೆ ಕೊಡ್ತೀನಿ.
ವಾರ ವಾರ ಬರ್ತಾರೆ ಮಾರ್ಕೆಟಿಗೆ, ಯಾರನ್ನ ವ್ಯಾಪಾರ ಮಾಡೋರು ಬರ್ಬೋದು. ಅಣ್ಣ ಏನ್ ರೇಟ್ ಅಣ್ಣ ಮೇಕೆ ಮರಿ? ಹಾ, ಏನ್ ರೇಟ್ ಹೇಳ ಅಣ್ಣ?
5.5 ಒಂದೊಂದು ಹೇಳಿ.
5,500 ರೂಪಾಯಿ ಒಂದೊಂದು ಹೇಳ್ತಾರೆ ಮೇಕೆ ಮರಿ. ಗುರು ವ್ಯಾಪಾರ ಆಗಿದ್ದ ಗುರು? ತಾಂಡಿದ್ದ? ಏನ್ ರೇಟಿಗೆ ತಾಂಡ್ರ ಅಣ್ಣ? 15,000 ರೂಪಾಯಿ ತಾಂಡ್ರ ಅಂತ ನೋಡ್ರಿ. ಮರಿ ಕುರಿ ಎಲ್ಲ ಅಣ್ಣ? ಅಲ್ಲ ಮರಿ ಪಟ್ಲಿ ಎಲ್ಲ ಅಣ್ಣ ನಿನ್ನ? ಮರಿ 15,000 ರೂಪಾಯಿ ತಾಂಡ್ರ ಅಂತ ನೋಡ್ರಿ. ಏನ್ ರೇಟ್ ಹೇಳಿದ್ರಣ್ಣ ಅವರು? 18. 3,000 ಕಮ್ಮಿ. 3,000 ತಗೋಬೋದು. ಯಜಮಾನ್ರೆ ಏನ್ ರೇಟಿಗೆ ತಾಂಡ್ರಿ? 11,000. 11,000 ರೂಪಾಯಿ ತಾಂಡ್ರಿ ನೋಡ್ರಿ ಪಟ್ಲಿ ಮರಿ ಚೆನ್ನಾಗಿದೆ. 11,000 ರೂಪಾಯಿ ವ್ಯಾಪಾರ ಆಗಿದೆ. ಏನ್ ರೇಟ್ ಅಣ್ಣ?
ಇವು 16,000.
16,000 ಒಂದ್ ಹೇಳ್ತಾರೆ ನೋಡ್ರಿ. ಇವು ಹೆಣ್ಗುರಿನ ಇವು ಟಗರೆ? ಐದು ಟಗರೆ, ಐದು ಟಗರೆ ನೋಡ್ರಿ. ವ್ಯಾಪಾರ ಆಗ್ತದಾವೆ ಹೆಣ್ಗುರಿ. ನೋಡೋಣ ಏನ್ ರೇಟಿಗೆ ವ್ಯಾಪಾರ ಆಗ್ತವೆ ಅಂತ.
ಬೇಡವಾ ಇದು?
ಏನ್ ರೇಟಿಗೆ ಅದು ಅಣ್ಣ ವ್ಯಾಪಾರ? ವ್ಯಾಪಾರ ಏನ್ ರೇಟಿಗೆ ಅದು? 12,200. ನಿಮ್ದಣ್ಣ?
ನಮ್ದು 15.
15.5 ಒಂದು, 12,200 ರೂಪಾಯಿ ಒಂದು ನೋಡ್ರಿ.
ಈಗ ಇದು ಮಾಡಕತ್ತ ಇನ್ನ ಎಲ್ಲಿ ಕೊಡಬೇಕು?
ಯಾರ್ದ್ರಣ್ಣ ವ್ಯಾಪಾರ ಆಗಿರೋದೇನಣ್ಣ?
ಇಲ್ಲ ಅಣ್ಣ, ಆಗಿಲ್ಲ ಅಣ್ಣ ಯಾವಾರ.
ವ್ಯವಹಾರ ಆಗಿಲ್ಲ, ಮಾರಕ್ ತಂದಿದ್ದೀರಾ?
ಆಗಿಲ್ಲ ಅಣ್ಣ. ಹಾ, ಮಾರಕ್ ತಗೊಂಬಂದ್ವಿ.
ಏನ್ ರೇಟ್ ಹೇಳಿದಿರಣ್ಣ?
ಅಣ್ಣ, 18,000 ಹೇಳಿದ್ ನೋಡಣ್ಣ.
ನೋಡ್ರಿ, 18,000. ಆ ಕಡೆದಣ್ಣ ಬ್ಲಾಕ್ ಕಲರ್ ಐತಲ್ಲ ಅದು?
ಅದಣ್ಣ 16,000 ಹೇಳಿ.
16,000 ಹೇಳಿದ್ರ.